ರಾಜ್ಯದಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಯಾವ್ಯಾವ ಲೆಕ್ಕ ಶೀರ್ಷಿಕೆಯ ಮಾಹಿತಿಯನ್ನು ನೀಡುವುದು ಅಂತಕ್ಕಂಥದ್ದನ್ನು ಅದನ್ನು 16 ಹೆಡ್ ಆಫ್ ಅಕೌಂಟ್ ಇದೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಆದರೆ ನಮ್ಮ ವಿಧಾನಸಭಾ ಕ್ಷೇತ್ರ ಬೇಲೂರು ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರನ್ನ ಹೊಂದಿರತಕ್ಕಂಥದ್ದು. ಸಣ್ಣ ನೀರಾವರಿ ಇಲಾಖೆಯಡಿ SCP ಮತ್ತು TSP ಅಡಿನಲ್ಲಿ ಬಿಡುಗಡೆಯಾದ ವಿವರವನ್ನು ವಿಧಾನಸಭಾ ಕ್ಷೇತ್ರವಾರು ಕೊಡಿ ಅಂತಕ್ಕಂಥದ್ದನ್ನು ಕೇಳಿದ್ದೀನಿ. ಅದರ ಮಾಹಿತಿನ ಒದಗಿಸಿಲ್ಲ. ಹೆಡ್ ಆಫ್ ಅಕೌಂಟ್ ವೈಸು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ SCP TSPನಲ್ಲಿ 4702-00879-001 422, ಅದರಲ್ಲಿ 47,399 ಲಕ್ಷ ರೂಗಳನ್ನು ಬಿಡುಗಡೆ ಮಾಡಿದ್ದೀವಿ ರಾಜ್ಯಕ್ಕೆ ಅಂತ ಕೊಟ್ಟಿದ್ದಾರೆ, ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಹೆಡ್ ಆಫ್ ಅಕೌಂಟ್ ಅದರಲ್ಲೇ ಬರುತ್ತೆ, 470200-101-1-1 423. ಇದರಲ್ಲಿ ಸುಮಾರು 26,03,001 ಅನುದಾನವನ್ನು 23 ಮತ್ತು 24, 25 ಕೊಟ್ಟಿರ್ತಕ್ಕಂಥದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ವಿಧಾನಸಭಾ ಕ್ಷೇತ್ರವಾರು ಮಾಹಿತಿಯನ್ನು ಕೊಟ್ಟಿಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಹೆಡ್ ಆಫ್ ಅಕೌಂಟ್ ಅದರಲ್ಲೇ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಇದೆ. ಇದು ಇಡೀ ರಾಜ್ಯಕ್ಕೆ ಬಿಡುಗಡೆ ಆಗಿರ್ತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ನಾನು ತಮ್ಮಲ್ಲಿ ಪ್ರಶ್ನೆಯನ್ನು ಹಾಕಿರ್ತಕ್ಕಂಥದ್ದು ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಮಾಹಿತಿಯನ್ನು ಕೊಡಿ ಅಂತಕ್ಕಂಥದ್ದನ್ನು ಹಾಕಿದ್ದೀನಿ. ನಾನು ಪದೇ ಪದೇ ತಮ್ಮಲ್ಲಿ ಕಡತಗಳನ್ನ ಎತ್ತಿ ನೋಡ್ಬೋದು. ಇಡೀ 224 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರ್ತಕ್ಕಂಥದ್ದು. ಇದು ಕೇವಲ 3 ವರ್ಷಗಳಲ್ಲಿ 2 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಸುಮಾರು ಎಲ್ಲ ಕ್ಷೇತ್ರಗಳವಾರು ಮಾಹಿತಿಯನ್ನು ಕೊಟ್ಟಿಲ್ಲ. ನಿಜವಾಗ್ಲೂ ಸಹ ಎಲ್ಲ ಒಂದು ಕಡೆ ದುಃಖಕರ ಸಂಗತಿಯಾಗುತ್ತೆ. ಯಾಕೆಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇರ್ತಕ್ಕಂಥ ಯೋಜನೆಗಳನ್ನ ಆವಾವ ವಿಧಾನಸಭಾ ಕ್ಷೇತ್ರಕ್ಕೆ ಕೊಡಲಿದ್ರಲ್ಲಿ ಎಲ್ಲ ಒಂದು ಕಡೆ ಸರ್ಕಾರ ವಿಫಲ ಆಗ್ತಾ ಇದೆ. ಮಂತ್ರಿಗಳು ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದಾರೆ. ನಾನು 10 ಹಲವಾರು ಬಾರಿ ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿದ್ದಾರೆ, ದಯವಿಟ್ಟು ಆ ಭಾಗದಲ್ಲಿ ಏನು ನಮ್ಮ ಮಲೆನಾಡು, ಅರೆ ಮಲೆನಾಡು, ಬಯಲುಸೀಮೆ ಇರ್ತಕ್ಕಂಥದ್ದು, ಅಲ್ಲಿ ಚೆಕ್ ಡ್ಯಾಮ್ಗಳನ್ನ ಅನಿವಾರ್ಯತೆ ಇದೆ. ಕೆರೆಗೆ ಅವರ ಅನುದಾನ ಕೊಡಲ್ಲ ಅಂದ್ರೂ ಬೇಡ ಅಂತ ಹೇಳಿದ್ರು. ಚೆಕ್ ಡ್ಯಾಮ್ಗಳಿಗೆ ಅನುದಾನ ಕೊಡಿ ಅಂತಕ್ಕಂಥದ್ದನ್ನ ನಾನು 10 ಹಲವಾರು ಬಾರಿ ಮನವಿ ಮಾಡಿದ್ರು ಸಹ ಅವ್ರು ಯಾಕೋ ಅದನ್ನು ಪರಿಗಣಿಸ್ತಾ ಇಲ್ಲ.
ಆಯ್ತು ಈಗ.
ದಯವಿಟ್ಟು ಏನಾದರೂ BJP ಶಾಸಕರು ಇದ್ದಾರೆ ಅಂತ ಪರಿಗಣಿಸ್ತಾ ಇಲ್ವೋ ಗೊತ್ತಿಲ್ಲ.
ಆಯ್ತು.
ದಯವಿಟ್ಟು ನಾನು ಹೇಳ್ತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಲ್ಲಿ ಯಾರು ಶಾಸಕರಿದ್ದಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಆ ಭಾಗದ ಜನಕ್ಕೆ ಒಳ್ಳೇದು ಮಾಡಲಿಕ್ಕೆ ದಯವಿಟ್ಟು ಮನವಿಯನ್ನು ನಾನು ತಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ಮಂತ್ರಿಗಳು ಮುಂದಾದರೂ ಸಹ ಈ ಕ್ಷೇತ್ರದ ಬಗ್ಗೆ ಕಾಳಜಿಯನ್ನು ಹೊತ್ತು ಏನು ಅವರ ಕನಸಿದೆ, ಚೆಕ್ ಡ್ಯಾಮ್ಗಳನ್ನ ಮಾಡಬೇಕು, ರೈತರುಗಳಿಗೆ ನೀರು ಕೊಡಬೇಕು ಅಂತಕ್ಕಂಥದ್ದನ್ನ ಅದಿದೆ, ಅದಕ್ಕೆ ಪೂರಕವಾದಂಥ ಕೆಲಸವನ್ನ ಮಾಡಬೇಕು. ಈ ಉತ್ತರ ಸಮರ್ಪಕವಾಗಿಲ್ಲ. ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ, ಇದಕ್ಕೆ ಅನುದಾನವನ್ನ ವಿಧಾನಸಭಾ ಕ್ಷೇತ್ರವಾರು ನನಗೆ ಮಾಹಿತಿಯನ್ನು ಕೊಡಬೇಕು.
ಆಯ್ತು, ಮಂತ್ರಿಗಳೇ ಕ್ಲಾರಿಫಿಕೇಶನ್. ಹೇಳಿ
ಯಾಕೆ ಈ ಕ್ಷೇತ್ರಕ್ಕೆ ಅನುದಾನವನ್ನ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಸಹ.
ಕ್ಲಾರಿಫಿಕೇಶನ್.